ಹಲೋ ಎಲ್ರಿಗೂ ಗುಡ್ ಮಾರ್ನಿಂಗ್. ಸೊ ಈ ದಿನ ಬೆಳಿಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಎಲ್ಲಿಗೆ ರೆಡಿಯಾಗಿದ್ದೀವಿ ಅಂದರೆ ನಮ್ಮೂರಲ್ಲಿ ಜಲ್ದಿ ಮಹೋತ್ಸವ, ದೇವ್ರನ್ನೆಲ್ಲ ಅಂದರೆ ಮಾರಮ್ಮ ದೇವ್ರನ್ನ ಜಲ್ದಿ ಕರ್ಕೊಂಡೋಗಿ ಸೊ ಅಲ್ಲಿ ಗಂಗಾ ಪೂಜೆ ಜೀವಕಳೆ ಎಲ್ಲ ಕೊಟ್ಟು ಸೊ ಇವತ್ತು ನಾಳೆ ಬಂದ್ಬಿಟ್ಟು ಇವತ್ತೆಲ್ಲ ಪೂಜೆಗಳಲ್ಲಿ ನಿಡಗಲ್ಗೆ ಹೋಗ್ತಾ ಇದ್ದೀವಿ. ಅಲ್ಲೆಲ್ಲ ಪೂಜೆ ಮಾಡ್ಕೊಂಡು ನೆಕ್ಸ್ಟು ನಾಳೆ ಬಂದ್ಬಿಟ್ಟು ಇಲ್ಲಿಗೆ ಪ್ರತಿಷ್ಠಾಪನೆ ಇದೆ. ಸೊ ಹಂಗಾಗಿ ಇವತ್ತು ಎಲ್ಲರೂ ಮನೆಗೊಬ್ರು ಬರಬೇಕು ಅಂತ ಹೇಳ್ಬಿಟ್ಟು ತಮಟೆ ಹೊಡೆದು ಸಾರಿಸಿ ಹೇಳಿದ್ರು ಎಲ್ರಿಗೂ. ಹಾಗಾಗಿ ಎಲ್ಲರೂ ಊರಿನ ಜನ ಎಲ್ಲರೂ ಹೊರಟಿದ್ದೀವಿ. ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಮಾಡ್ತೀವಿ. ಸೊ ಹಬ್ಬ ಅನ್ನೋದು ನೋಡ್ತಾ ಇರಿ. ಇದು ಜಸ್ಟ್ ನಮಗೆ ಪ್ರತಿಷ್ಠಾಪನೆ, ದೇವ್ರ ಪ್ರತಿಷ್ಠಾಪನೆ ಅಷ್ಟೇ. ನೆಕ್ಸ್ಟ್ ಇನ್ನೊಂದು ಐದು ತಿಂಗಳು ಆರು ತಿಂಗಳು ಬಿಟ್ಕೊಂಡು ದೊಡ್ಡ ಜಾತ್ರೆ ಮಾಡ್ತೀವಿ. ಅಂದರೆ ನಮ್ಮ ಅಪ್ಪ ಅವರು ಹುಟ್ಟಿರ್ಲಿಲ್ಲಂತೆ, ಅವಾಗ ಮಾಡಿದ್ರಂತೆ ಅವರಪ್ಪ ಅವ್ರ ಕಾಲಕ್ಕೆ, ನೂರು ವರ್ಷದ ಮೇಲೇ ಆಗಿದೆ ಅಂತಂದು ಹೇಳ್ತಾ ಇದ್ದಾರೆ. ಸೊ ಹಂಗಾಗಿ ಇದು ತುಂಬ ಗ್ರ್ಯಾಂಡ್ ಹಬ್ಬ, ತುಂಬ ದೊಡ್ಡ ಹಬ್ಬ ಅಂತಂದೇ ಹೇಳ್ಬೋದು. ಗ್ರಾಮ ದೇವತೆ ಹಬ್ಬ. ಹಾಗಾಗಿ ನಾನು ಈ ಸ್ಯಾರಿನ ರೆಡಿ ವೇರ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ನೈಟೇ ನಾನು ರೋಜಾ ಪ್ರೀ ಪ್ಲೇಟಿಂಗ್ ಮಾಡಿಟ್ವಿ, ನೀಟಾಗಿ ಹಾಕ್ಕೊಬಿಟ್ಟೆ, ಚೆನ್ನಾಗಿದೆ. ಇದೇನು ಹೊಸ ಸ್ಯಾರಿ ಅಲ್ಲ, ಹಳೇದೇನೆ. ನನ್ನ ಹಿಂದೆ ಹಳೆ ವೀಡಿಯೋಸ್, ಪ್ರೀವಿಯಸ್ ವೀಡಿಯೋಸ್ ನೋಡಿರೋರಿಗೆ ಅರ್ಥ ಆಗಿರುತ್ತೆ ಇದು ಯಾವ ಸ್ಯಾರಿ ಅನ್ನೋದು. ತುಂಬ ಹಳೇದೇ ಹೇಳ್ರಿ. ನಮ್ಮಮ್ಮನಿಗೆ ಅಂತ ನಾನು ಕೊಡಿಸಿದ್ದೆ. ಆದರೆ ನಮ್ಮಮ್ಮನಿಗೆ ಹೆಂಗೆ ಅಂದರೆ, ನಮ್ಮಮ್ಮ ಒಬ್ಬರು ಚೆನ್ನಾಗಿದ್ದಾರೆ ಅನ್ನೋ ಹಾಗಿಲ್ಲ. ಸೊ ಎಲ್ಲರೂ ಅವ್ರಿಗೆ ಪರಿಚಯ ಇರೋ ಅಂಥವ್ರು, ಅಕ್ಕಪಕ್ಕ ಮನೆಯವರು, ರಿಲೇಷನ್ಸು ಎಲ್ಲರೂ ಸೂಪರಾಗಿದೆ, ಚೆನ್ನಾಗಿದೆ ಅಂದರೆ ಮಾತ್ರ ಅವ್ರು ಇಟ್ಕೊತಾರೆ. ಅದರಲ್ಲಿ ಒಬ್ರು ಏನಾದರೂ ಇದೇನು ಸೀರೆ ಅಂತ ತಗೊಂಡಮ್ಮ, ಇದೇನೇನು ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ರೆ ಮುಗ್ದೋಯ್ತು. ಇನ್ನು ಅದು ನಾನು ಏನು ಕನ್ವಿನ್ಸ್ ಮಾಡಿದ್ರು ಆ ಸ್ಯಾರಿ ಹಾಕೊಳ್ಳಲ್ಲ ನಮ್ಮಮ್ಮ, ಆ ಥರ. ಇದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾನು ತುಮಕೂರಲ್ಲಿ ತೊಗೊಂಡಿದ್ದ ಸ್ಯಾರಿ. ಒಂಥರ ಬೆಳಕಿಗೆ ಹೋದರೆ ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇಂಥ ಹತ್ರ ಆಗಲಿ pinkish colour, double shade colour, gold and pinkish colour ಕಾಣುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಅದಕ್ಕೆ ನಮ್ಮಮ್ಮ ಬೈಯೋದಕ್ಕೆ ನೋಡಿ ಚೆನ್ನಾಗಿರುತ್ತೆ ಅಂದಿಲ್ಲ ನೀನು ಹಂಗೆ ಹಿಂಗೆ ಅಂದಿದ್ದಕ್ಕೆ ಸರಿ ನನಗೆ ಕೊಡು ಅಂತಂದು ಹೇಳ್ಬಿಟ್ಟು ನನ್ನ ಹತ್ರ ಹೊಸ ಸೀರೆಗಳು ಒಂದು ನಾಲ್ಕು ಸೀರೆ ಇತ್ತು. ಅದರಲ್ಲಿ ನಿನಗೆ ಯಾವ್ದು ಬೇಕೋ ತಗೋ ಅಂತಂದು ಹೇಳಿದ್ದಕ್ಕೆ ಅವರೊಂದು ತಗೊಂಡಿದ್ರು. ಆ ಸ್ಯಾರಿನ ವೇರ್ ಮಾಡಿದ್ದೀನಿ. ಫುಲ್ ಪ್ಲೈನ್ ಇರುತ್ತೆ, ಈ ರೀತಿ ಗೋಲ್ಡ್ ಕಲರಲ್ಲಿ ಒಂದು ಡಿಸೈನ್ ಥರ ಬಂದಿರುತ್ತೆ, ನೋಡ್ತಾ ಇರ್ಬೋದು ಜರಿ ವರ್ಕಲ್ಲಿ. ಸೊ ಫುಲ್ ಇದೇ ಥರನೇ ಇರುತ್ತೆ ಸ್ಯಾರಿ ಫುಲ್ಲು. ನಾನು ಆಮೇಲೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ಈಗ ಸದ್ಯಕ್ಕೆ ತೋರಿಸ್ತಾ ಇದ್ದೀನಿ. ನಮ್ಮ ದೊಡ್ಡಮ್ಮನೂ ಬಂದಿದ್ದಾರೆ ಆಗಲೇ ಊರಿಂದ. ಈಗ ನಾನು, ನಮ್ಮ ದೊಡ್ಡಮ್ಮ, ನಮ್ಮ ಮನೆಯವರು, ನಮ್ಮಪ್ಪ, ನಮ್ಮಮ್ಮ ಇಷ್ಟು ಜನ ಹೋಗ್ತಾ ಇದೀವಿ. ನಾವು ಕಾರಲ್ಲಿ ಹೋಗ್ತಾ ಇದೀವಿ. ಆಗಲೇ ಹೋಗುವಂಥವ್ರೆಲ್ಲರೂ ಹೋಗಿರ್ತಾರೆ ಇಷ್ಟೊತ್ತಿಗೆ. ಸೊ ಈಗ ಹೊರಡ್ತೀವಿ, ಅಲ್ಲಿಗೆ ಹೋಗ್ಬಿಟ್ಟು ವೀಡಿಯೋನ ಶೇರ್ ಮಾಡ್ಕೊತೀನಿ, ಹಾಗೆ ನೋಡ್ತಾ ಇರಿ. ನಾವು ರೆಡಿ ಆಗೋಷ್ಟರಲ್ಲಿ ನಮ್ಮ ಮನೆಯವರು ರೆಡಿಯಾಗಿದ್ದರು. ರೆಡಿ ಆಗಿಬಿಟ್ಟು ಕಾರೆಲ್ಲ ನೀಟಾಗಿ ಒರೆಸ್ತಾ ಇದ್ದಾರೆ, ಧೂಳದೆಲ್ಲ ಇರೋವಂಥದ್ದು. ಸೊ ಇವ್ರು ರೆಡಿ ಆಗಿರೋದು ನೋಡ್ರಿ, ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾರೆ ಅಂದರೆ, ಒಂದು ಶರ್ಟು ಒಂದು ಪ್ಯಾಂಟ್ ಅಷ್ಟೇ. ಗಂಡು ಮಕ್ಕಳು ಆದಷ್ಟು ಬೇಗ ರೆಡಿ ಆಗೋದಂದರೆ ಗಂಡು ಮಕ್ಕಳು ಅಂತ ಹೇಳ್ತಾರೆ. ಆದರೆ ಸ್ವಲ್ಪ ಜನ ನಾನು ಫಾಲೋ ಮಾಡಿದ್ದೀನಿ, ಹೆಣ್ಮಕ್ಳು ಬೇಗ ರೆಡಿಯಾಗಿರ್ತಾರೆ, ಗಂಡು ಮಕ್ಳದೇ ತುಂಬ ಲೇಟ್ ಆಗ್ತಾ ಇರುತ್ತೆ. ಆದರೆ ನಮ್ಮ ಮನೇಲಿ ಏನಿಲ್ಲ, ನಮ್ಮ ಮನೆಯವರು ಸ್ವಲ್ಪ ರೆಡಿ ಆಗೋದ್ರಲ್ಲೆಲ್ಲ ಬೇಗ ಆಗ್ತಾರೆ. ಆದರೆ ಅವರು ಈಚೆ ಕಡೆ ಬರಬೇಕಲ್ಲ ರೆಡಿ ಆಗಿಬಿಟ್ಟು ಓಕೆ ನಾನು ರೆಡಿ ಅಂತ, ಅದು ಬೇಗ ಆಗಲ್ಲ ಅಷ್ಟೇ. ಸೊ ಕ್ಲಿಯರೆನ್ಸ್ ಬೇಗ ಕೊಡಲ್ಲ, ಹಾಗಾಗಿ ಸ್ವಲ್ಪ ಲೇಟು ನಮ್ಮ ಮನೆಯವ್ರು ನನಗಿಂತಲೂ. ಅದೆಲ್ಲ ನೀಟಾಗಿ ಒರೆಸಿ ಅವ್ರ ಗಾಡಿ ತೊಗೊಂಡು ಬರೋ ಅಷ್ಟರಲ್ಲಿ ನಾನು ನಮ್ಮಮ್ಮ ಅವ್ರ ಮನೆ ಹತ್ರ ಹೋಗ್ತಾ ಇದ್ದೀನಿ. ಇದು ಪ್ರತಿಷ್ಠಾಪನೆಗೆ ಅಂತ ಹೇಳ್ಬಿಟ್ಟು ನಮ್ಮ ದೊಡ್ಡಮ್ಮ ಅವ್ರನ್ನ ಕರೆದಿದ್ವಿ, ನಮ್ಮ ಅತ್ತೆಯವ್ರನ್ನ, ನಮ್ಮ ದೊಡ್ಡಮ್ಮ ಅವ್ರನ್ನ.
ನಮ್ಮ ಅತ್ತೆಯವರು ಬೆಳಿಗ್ಗೆ ಬರ್ತೀವಿ ಅಂತ ಹೇಳವ್ರೆ. ನಮ್ಮ ಅತ್ತಿಗೆ, ನಮ್ಮ ಅತ್ತೆ ಅವರೆಲ್ಲರೂ. ನಮ್ಮ ದೊಡ್ಡಮ್ಮ ಮಾತ್ರ ಇವತ್ತೇ ಬಂದಿದ್ದಾರೆ. ಹಾಗಾಗಿ ನಮ್ಮ ದೊಡ್ಡಮ್ಮ ಸ್ಯಾರಿ ಹಾಕ್ಕೊತಾ ಇದ್ರು. ನಮ್ಮಮ್ಮ ಆಗಲೇ ರೆಡಿಯಾಗಿ ಕೂತಿದ್ದಾರೆ. ನೋಡ್ರಿ, ಅದು ಅಡಿಕೆ ಎಲ್ಲನೂ ಒಂದು ಇದರಲ್ಲಿ ಅಂದರೆ ಹಸುಗಳು ಮೇಯಿಸ್ಕೊಂಡು ಬರೋಕ್ಕೆ ಹೋಗುತ್ತಲ್ಲ, ಅಲ್ಲಿ ಉದುರಿರೋದು ಅಂಥದ್ದೆಲ್ಲ ತೊಗೊಂಡು ಬಂದು ಅದನ್ನು ನೀಟಾಗಿ ಆ ರೀತಿ ಕಟ್ ಮಾಡಿ ಅದಕ್ಕೆ ಆ ರೀತಿ ಹಾಲು ಹಚ್ಬಿಟ್ಟು ನೀಟಾಗಿ ಒಣಗಿಸಿದ್ದಾರೆ. ಅದನ್ನೊಂದು ಕವರ್ಗೆ ಎತ್ತಿಟ್ಕೊತಾ ಇದ್ರು ನಮ್ಮಮ್ಮ. ಹಾಗೆ ನಾನು ಬಂದುಬಿಟ್ಟು ಸ್ವಲ್ಪ ವೀಡಿಯೋ ಕವರ್ ಮಾಡ್ತಿದ್ರೆ ನಮ್ಮಮ್ಮ ಏನಮ್ಮ ಇಷ್ಟೊತ್ತಿಗೆ ವೀಡಿಯೋ ಶುರು ಮಾಡಿದ್ಯಾ ಅಂತಂದು ಹೇಳ್ತಾ ಇದ್ದಾರೆ. ಸೊ ಅದೇ ಮಾತಾಡ್ತಾ ಇದ್ವಿ. ಹಾಗೆ ಇಲ್ಲಿಂದ ನಾನು, ನಮ್ಮ ದೊಡ್ಡಮ್ಮ, ನಮ್ಮಮ್ಮ ಮತ್ತು ನಮ್ಮ ಮನೆಯವ್ರು ನಾಲ್ಕು ಜನ ಹೊರಟ್ವಿ. ನಮ್ಮಪ್ಪ ಫ್ರೆಂಡ್ ಜೊತೆ ಬರ್ತೀನಿ ಟೂ ವೀಲರಲ್ಲಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾವು ಇಲ್ಲಿಂದ ಹೊರಟಿದ್ದು ಹೋಗೋಣ ಅಂತಂದು ಹೇಳ್ಬಿಟ್ಟು ನಿಡಗಲ್ಗೆ. ಆದರೆ ಅದಕ್ಕೂ ಮುಂಚೆ ದೇವಸ್ಥಾನ ಹತ್ರ ಸ್ವಲ್ಪ ಕೆಲಸ ಇದೆ, ಇನ್ನೂ ಇಷ್ಟೊತ್ತಿಗೆ ಎಲ್ಲ ಹೋಗೋದು ಅಂತ ಹೇಳಿದ್ರು. ಆ ತಮಟೆ ಮಾತ್ರ ಬೆಳಿಗ್ಗೆ ಆರು ಗಂಟೆಗೆ ಹೋಗಬೇಕು ಅಂತಂದು ಅವರು ಸಾರಿ ಹೇಳಿದ್ರು. ಅದಕ್ಕೋಸ್ಕರ ನಾವು ಐದು ಗಂಟೆಗೆ ಎದ್ಬಿಟ್ಟು ಎಲ್ಲರೂ ರೆಡಿಯಾಗಿ ಹೊರಟಿದ್ದಾಯ್ತು ಬೇಗ. ಆದರೆ ಅವಾಗಲ್ಲ, ಇಲ್ಲೊಂದು ಸ್ವಲ್ಪ ಕೆಲಸ ಇದೆ, ಇಲ್ಲಿ ಪೂಜೆ ಇದೆ, ಈಡ್ಗಲ್ ಅಂತಂದು ಹೇಳ್ಬಿಟ್ಟು ಅಂತಾರೆ, ದೇವಸ್ಥಾನದ ಮುಂದ್ಗಡೆ ಇರುತ್ತೆ. ಅದನ್ನು ನಾವಿಲ್ಲಿ ಉಣಿಸ್ಬೇಕು, ಅಂದರೆ ನಿಲ್ಲಿಸ್ಬೇಕು, ಅದು ನೋಡ್ಕೊಂಡು ಹೋಗೋದು ಎಲ್ರೂ ಅಂತಂದು ಹೇಳ್ತಾ ಇದ್ರು. ಅದಕ್ಕೋಸ್ಕರ ಮತ್ತೆ ನಾವಿಲ್ಲಿ ದೇವಸ್ಥಾನ ಹತ್ರ ಬಂದಿದ್ದಾಯ್ತು. ಇದು ಈ ದಿನಕ್ಕೆ ತುಂಬ ದಿನಗಳಿಂದ ವೆಯ್ಟ್ ಮಾಡಿ ತುಂಬ ಕಷ್ಟಪಟ್ಟು ಎಲ್ಲ ದೇವಸ್ಥಾನ ಎಲ್ಲ ಕಟ್ಟಿದ್ದಾರೆ. ಸೊ ಹಂಗಾಗಿ ಎಲ್ಲರೂ ಊರಿನ ಜನ ಎಲ್ಲ ಟೈಮಿಂಗ್ಸ್ಗೆಲ್ಲ ರೆಡಿಯಾಗಿ ಬಂದ್ಬಿಟ್ಟಿದ್ದಾರೆ ನೋಡ್ರಿ. ಎಷ್ಟೊಂದು ಜನ ಇದ್ದಾರೆ. ಇಲ್ಲಿಗಿಂತಲೂ ಇನ್ನು ನಿಡಗಲ್ಗೆ ತುಂಬ ಜನ ಬಂದಿದ್ದಾರೆ, ಅದನ್ನು ತೋರಿಸ್ತೀನಿ. ಹಾಗೆ ನಾವು ಹೋಗ್ತಾ ಎಲ್ಲನೂ ಶೇರ್ ಮಾಡ್ತಾ ಹೋಗ್ತೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಪೂಜೆಗೆ ಅಂತ ತುಂಬ ಜನ ಬಂದಿದ್ದಾರೆ ಆಗ್ಲೇ. ಸೊ ಇದು ಪೂಜೆ ನಡೀತಾ ಇರೋದು ಆಗಲೇ ಒಂದು ಎಂಟು ಎಂಟೂವರೆ ಆಗಿತ್ತು. ಸೊ ಇಲ್ಲಿ ಇದೆಲ್ಲ ನಿಲ್ಲಿಸ್ಬಿಟ್ಟು ಆಮೇಲೆ ಹೋಗೋದು ಅಂತಂದೆಲ್ಲ ಮಾತಾಡ್ತಾ ಇದ್ರು. ಇನ್ನೊಂದು, ನಮ್ಮೂರಲ್ಲಿ ಯಾವುದೇ ಥರ ಒಂದು ಹಬ್ಬ ಆಗಲಿ ಏನೇ ಆಗಲಿ ತುಂಬ ಚೆನ್ನಾಗಿ ಒಗ್ಗಟ್ಟಿನಿಂದ ತುಂಬ ಚೆನ್ನಾಗಿ ಮಾಡ್ತೀವಿ. ಸೊ ಆ ಹಬ್ಬಗಳಂದ್ರೂ ನಮಗೆ ಊರ ಹಬ್ಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಅಷ್ಟೊಂದು ಜನ ಎಲ್ಲ ಸೇರಿಬಿಟ್ಟು ಇಷ್ಟು ಗ್ರ್ಯಾಂಡಾಗಿ ಅದ್ದೂರಿಯಾಗಿ ಮಾಡ್ತಾರಲ್ಲ, ಅದು ತುಂಬ ಇಷ್ಟ ಆಗುತ್ತೆ. ಇದು ಸುಮಾರು ಅಂದರೆ ಒಂದು ನೂರು ವರ್ಷದ ಹಿಂದೆ ಮಾಡಿದ್ರಂತೆ. ನಮ್ಮ ಅಪ್ಪ ಅವರು ನೋಡಿಲ್ಲ, ನಮ್ಮ ಅವರಪ್ಪ ಅವ್ರು ನೋಡಿದ್ದಾರೆ ಅಂತಂದು ಹೇಳ್ತಾ ಇದ್ರು. ಅಂದರೆ ನಮ್ಮ ತಾತ ಅವ್ರು ನೋಡಿದ್ದಾರೆ ಅಂತಂದು ಹೇಳ್ತಾ ಇದ್ರು. ಹಾಗಾಗಿ ಇವಾಗ ಫಸ್ಟು ಜಾತ್ರೆ ಒಂದು ಮಾಡಬೇಕು ಅಂತ ಮಾತಾಡಿದ್ರು. ಆದರೆ ಈ ರೀತಿ ದೇವಸ್ಥಾನನೂ ಕಟ್ಟಿ ಜಾತ್ರೆ ಮಾಡ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಅದು ಅದಾಗದೇ ಎಲ್ಲನೂ ಆಗೋಯ್ತು. ಈಗ ದೇವಸ್ಥಾನ ಕಟ್ಬಿಟ್ಟೆ ಈಗ ಜಾತ್ರೆ ಮಾಡ್ತಾ ಇರುವಂಥದ್ದು. ಫಸ್ಟ್ ಇದು ಪ್ರತಿಷ್ಠಾಪನೆ ಮಾಡಿಬಿಟ್ಟು ದೇವರ ಅಂದರೆ ಗ್ರಾಮ ದೇವತೆ ಮಾರಮ್ಮನ ಪ್ರತಿಷ್ಠಾಪನೆ ಮಾಡಿಬಿಟ್ಟು ಆಮೇಲೆ ಇದೆಲ್ಲ ಪೂಜೆಗಳೆಲ್ಲ ಮುಗಿದ್ಮೇಲೆ ಮತ್ತೆ ಒಂದು ಡೇಟ್ ಅನ್ನೋದು ಫಿಕ್ಸ್ ಮಾಡ್ತಾರೆ, ಇಂಥ ದಿನ ಜಾತ್ರೆ ಅಂತ. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಅದ್ದೂರಿಯಾಗಿ ಮಾಡ್ತಾರೆ ಆ ಜಾತ್ರೆನೂ ಅಷ್ಟೇ. ಇದು ನೋಡ್ತಾ ಇರ್ಬೋದು, ನಾನು ಇನ್ಸ್ಟಾ ಸ್ಟೋರಿಗೆ ಹಾಕಿದ್ದೆ ಅವತ್ತಿನ ನೈಟ್. ಅಂದರೆ ನಾಳೆ ನಾವು ಇದಕ್ಕೆ ನಿಡಗಲ್ಗೆ ಹೋಗ್ತೀವಿ ಅನ್ಬೇಕಾದ್ರೆ ಒಂದು ಸ್ಟೋರಿ ಹಾಕಿದ್ದೆ. ಎಷ್ಟು ಚೆನ್ನಾಗಿ ನಮ್ ಇದು ಮಾಡಿದ್ರು ಅಂದರೆ ಡೆಕೋರೇಷನ್ನು ತುಂಬ ಚೆನ್ನಾಗಿ ಮಾಡಿದ್ರು. ಇದಕ್ಕೆಲ್ಲ ನಮ್ಮೂರಿನ ಜನನೇ ಎಲ್ಲರೂ ಗಂಡು ಮಕ್ಳೆಲ್ಲರೂ ತುಂಬ ಚೆನ್ನಾಗಿ ಇದೆಲ್ಲ ಡೆಕೋರೇಷನ್ ಆಗಿರ್ಬೋದು, ಇದ್ರ ಕೆಲಸ ಆಗಿರ್ಬೋದು, ದೇವಸ್ಥಾನದ ಕೆಲಸ ಆಗಿರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇದು ಒಂದು ಮುಹೂರ್ತ ಅನ್ನೋದು ನೋಡ್ಕೊಬಿಟ್ಟು ಒಳ್ಳೆ ಟೈಮಲ್ಲೇ ಈ ರೀತಿ ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾವ್ರೆ.
ಪೂಜಾರಿ ಅವ್ರನ್ನ ಕರ್ಕೊಂಡು ಬಂದು ಸೊ ಒಳ್ಳೆ ಟೈಮಿಂಗ್ಸ್ಗೆ ಇದು ಮಾಡ್ತಾವ್ರೆ ನೋಡಿ. ಪೂಜೆಗಳೆಲ್ಲ ಅರಿಶಿನ ಎಲ್ಲ ಹಚ್ಬಿಟ್ಟು ಚೆನ್ನಾಗೇ ಇದು ಮಾಡಿದ್ದಾರೆ. ಸೊ ನಾನು ಇಲ್ಲಿಗೆ ಬರೋಕ್ಕಾಗಲಿಲ್ಲ, ನಾವು ಮನೆಗೆ ಹೋಗ್ಬಿಟ್ವಿ. ನಾನು, ನಮ್ಮಮ್ಮ, ನಮ್ಮ ದೊಡ್ಡಮ್ಮ, ನಮ್ಮ ಮನೆಯವ್ರು ಬಂದಿದ್ದಾರೆ. ಸೊ ನಮ್ಮ ಟೀಚರ್ ಎಲ್ಲರೂ ಬಂದಿದ್ರು, ನಮ್ಮ ಲಕ್ಷ್ಮಿ ಟೀಚರ್ ಎಲ್ಲರೂ ಇದ್ದಾರಲ್ಲ, ಸೊ ಅವರೆಲ್ಲರೂ ಬಂದಿದ್ರು. ಅವರು ಕೇಳಿದ್ರಂತೆ ಪದ್ಮ ಬಂದಿಲ್ಲ ಅಂತಂದು. ಈಗ ಮನೆಗೆ ಹೋದ್ರು ಅಂತ ಅಂದಿದ್ದಕ್ಕೆ ಮತ್ತೆ ಅವರು ಸ್ಕೂಲ್ಗೆ ಹೋಗ್ಬಿಟ್ಟು, ಅವರು ಟೀಚರ್ ಇದೇ ಊರಲ್ಲೇ ಅವರು ಹೆಡ್ ಮ್ಯಾಮು. ಸೊ ಹಂಗಾಗಿ ಅವ್ರು ಸ್ಕೂಲ್ಗೆ ಹೋಗಿ ಮತ್ತೆ ರಾಮತೀರ್ಥಕ್ಕೆ ಬರ್ತೀನಿ, ಅವಾಗ ಬರ್ತಾರೆ ಅಂತಂದು ಹೇಳಿ ಹೋದ್ರಂತೆ ಅವರು. ಸರಿ ಅಂತಂದು ಹೇಳ್ಬಿಟ್ಟು ನಮ್ಮ ಮನೆಯವ್ರು ಬಂದು ಹೇಳಿದ್ರು ಅದೇನೆ, ಇಲ್ಲಿ ಪೂಜೆ ನೋಡ್ಕೊಂಡು ಬರಬೇಕಾಗಿತ್ತು ಇಲ್ಲಿ ಪೂಜೆಗೆ ಅಂತಂದು ಹೇಳ್ತಿದ್ದಾರೆ. ನಾನು ಈ ರೀತಿ ಮಾಡ್ತಾರೆ ಅಂತ ಅಂದ್ಕೊಳ್ಳಿಲ್ಲ. ನಾನು ನೀವು ಹೋಗಿ ಬರ್ರಿ, ನಾನು ಮನೆ ಹತ್ರನೇ ವೆಯ್ಟ್ ಮಾಡ್ತಾ ಇರ್ತೀನಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಆದರೆ ಇಲ್ಲಿ ಪೂಜೆ ಎಲ್ಲ ತುಂಬ ಚೆನ್ನಾಗಾಗಿದೆ. ನಮ್ಮ ಮನೆಯವ್ರ ಹತ್ರ ಫೋನ್ ಇದೆ, ಒಂದು ಫೋನು ಮಾಡಿಲ್ಲ ಬಾ ಅಂತಂದು. ಇಲ್ಲ ಅಂದರೆ ಹೋಗ್ಬಿಡ್ತಾ ಇದ್ವಿ ನಾವು, ಹೆಂಗೋ ರೆಡಿ ಆಗಿಬಿಟ್ಟಿದ್ವಿ ಬೆಳಿಗ್ಗೆನೆ. ಸೊ ಹೋಗ್ಬಿಡ್ತಾ ಇದ್ವಿ. ಆದರೆ ಮನೆ ಹತ್ರ ಸುಮ್ಮನೆ ವೀಡಿಯೋ ಎಡಿಟಿಂಗು ಅದು ಇದು ಮಾಡ್ತಾ ಕೂತಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ, ಪೂಜೆ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಇದನ್ನು ನೆರವೇರ್ತು. ಇದಾದಮೇಲೆ ಗಂಗಾ ಪೂಜೆ ಅದೆಲ್ಲನೂ ನಾನು ಶೇರ್ ಮಾಡ್ಕೊತೀನಿ. ಸೊ ಇಲ್ಲಿ ಪೂಜೆಗಳೆಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಸೇರ್ಕೊಂಡು ಅದು ಯಾವ್ಯಾವ ರೀತಿ ಪದ್ಧತಿಯಲ್ಲಿ ಇರುತ್ತೋ ಪೂಜೆ ಆ ರೀತಿ ತುಂಬ ಚೆನ್ನಾಗಿ ಅದ್ದೂರಿಯಾಗಿ ಗ್ರ್ಯಾಂಡಾಗಿ ಮಾಡಿದ್ದಾರೆ ನೋಡಿ. ಸೊ ಇಲ್ಲಿ ಶಾಸ್ತ್ರಗಳೆಲ್ಲ ಇರುತ್ತಲ್ಲ, ಅದಕ್ಕೆ ಏನು ಹಾಕಬೇಕು ಏನಿಲ್ಲ ಅನ್ನೋದೆಲ್ಲನೂ ನಾವು ಶಾಸ್ತ್ರ ಪ್ರಕಾರನೇ ಕೇಳ್ಕೊಬಿಟ್ಟು ಅದ್ರ ಪ್ರಕಾರನೇ ಮಾಡ್ತಾವ್ರೆಲ್ರೂ. ಇನ್ನೊಂದು ಏನಂದ್ರೆ ವಿಷಯ, ಸೊ ನಾವು ಸ್ವಲ್ಪ ಜನ ಜನರು ಅನ್ನೋದು ದೇವರು ಇದ್ದಾರೆ ಅಂತ ನಂಬ್ತಾರೆ, ಇನ್ನೂ ಸ್ವಲ್ಪ ಜನ ದೇವರೇ ಇಲ್ಲ ಅಂತಂದು ಹೇಳ್ಬಿಟ್ಟು ತಿರಸ್ಕಾರ ಮಾಡ್ತಾರೆ. ಅದು ಏನಕ್ಕೆ ಆ ರೀತಿ ವರ್ತನೆ ಮಾಡ್ತಾರೆ ಅಂದ್ರೆ, ಕಷ್ಟ ಬಂದಾಗ ಅವಾಗ ದೇವ್ರಿಲ್ಲ ಅಂತ ಅಂದ್ಕೊಳ್ಳೋದು, ಮತ್ತೆ ಸುಖ ಬಂದಾಗ ದೇವ್ರಿದ್ದಾನೆ ಅಂತ ಅಂದ್ಕೊಳ್ಳೋದು, ಅದು ಸರ್ವೇ ಸಾಮಾನ್ಯ ಜನರ ಮನಸ್ಥಿತಿ ಆಗಿರುತ್ತೆ. ಯಾಕಂದ್ರೆ ಕಷ್ಟದಲ್ಲಿ ನಮಗೆ ಯಾರು ಹೆಲ್ಪ್ ಮಾಡೋಕ್ಕೆ ಅಂತ ಇರಲ್ಲ, ಅಂತ ಟೈಮಲ್ಲಿ ದೇವ್ರಿಲ್ಲ ಅಂತಂದು ಹೇಳ್ಬಿಟ್ಟು ನಾವು ಬೈಕೊಂತೀವಿ. ಅದರಲ್ಲಿ ನಾನು ಒಬ್ಳು ತುಂಬ ಕಷ್ಟಪಟ್ಟಾಗ ನನಗೆ ಯಾವುದೇ ಥರ ಸಹಾಯ ಆಗಲಿ ಹೆಲ್ಪ್ ಆಗಲಿ ಆಗಲಿಲ್ಲ. ಸೊ ಆ ಟೈಮಲ್ಲಿ ನಾನು ಇದು ಮಾಡ್ಕೊಂಡೆ, ಏನೇ ಒಂದು ಕೆಲಸ ಮಾಡಲಿ, ಕಷ್ಟ ಆಗಲಿ ಸುಖ ಆಗಲಿ, ದೇವರಿದ್ದಾನೆ, ಒಂದು ಶಕ್ತಿ ಇದೆ ಅಂತಂದು ಹೇಳ್ಬಿಟ್ಟು ನಾವು ನಂಬ್ಕೊಂಡು ಯಾವಾಗ ಮುಂದೆ ಹೋಗ್ತೀವೋ ಆಗ ಕಷ್ಟ ಬಂದಿರೋ ಸಮೇತ ಅರ್ಗಾಗಿ ಹೋಗುತ್ತೆ, ಕ್ಲಿಯರ್ ಆಗುತ್ತೆ. ಇದು ನಾನು ನಂಬ್ಕೊಂಡಿರುವಂಥದ್ದು. ಈ ಮಧ್ಯಕಾಲಗಳಲ್ಲಿ ನನಗದು ಅನ್ವಯಿಸ್ತಾ ಇದೆ. ಸೊ ಹಾಗಾಗಿ ಪರವಾಗಿಲ್ಲ, ನಾವು ಪೂಜೆ ಮಾಡಿದಷ್ಟೊತ್ತಿಗೆ ನಾವು ನಂಬಿದೀವಿ ಅಂತ ಏನಿಲ್ಲ. ಸೊ ನಂಬಿಕೆ ಒಂದು ಇಟ್ಕೊಂಡು ಹೋದ್ರೆ ಎಲ್ಲನೂ ಒಳ್ಳೇದಾಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಚೇಂಜ್ ಮಾಡ್ತಾರೆ. ಎಲ್ಲಿಂದ ಹೂವಲ್ಲ.
ಎಲ್ಲ ಆಗೋದ್ಮೇಲೆ ಬಂದಿದ್ಯಾ? ಸೂಪರ್ అంటే అట్లనింది.
ನಿತ್ಯನಾ?
ಬಂದಿದ್ದೇವೋ ನಾವು ಅಂತಲೋ. ಅಯ್ಯೋ, ನೀನು ನಾವು ಹೋಗಿದ್ಯಾ ಅಂತ ಇವಾಗ ಬರ್ತಾ ಇದ್ದಾನೆ.
వాళ్ళు వస్తారు బైక్లో.
ಅವನ್ ಮ್ಯಾಲಕ್ ತೆಗಿತಾ ಇದಾನೆ.
ನೋಡಿ, ಅಲ್ಲಿಂದ ನಾವು ಊರಿಂದ ಬಂದಿದ್ದು ಇಲ್ಲಿ ನಿಡಗಲ್ ಹತ್ರ ರಾಮತೀರ್ಥ ಅಂತ ಒಂದು ಒಂದು ಪ್ಲೇಸ್ ಇದೆ, ಇಲ್ಲಿಗೆ ಬಂದಿದ್ದು. ಸೊ ಇಲ್ಲಿ ನಾವು ಬರೋಷ್ಟ್ರಲ್ಲಾಗಲೇ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಪೂಜೆ ಎಲ್ಲ ಮಾಡ್ತಾ ಇದ್ರು ಎಲ್ರು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ ನೀರು ಎಲ್ಲನೂ. ಸೊ ನಾನು ತುಂಬ ವರ್ಷಗಳಿಂದ ಇಲ್ಲಿ ನೀರೇ ನೋಡಿರಲಿಲ್ಲ. ಸೊ ತುಂಬ ಚೆನ್ನಾಗಿತ್ತು. ಇಲ್ಲೆಲ್ಲ ಪೂಜೆಗಳೆಲ್ಲ ಮಾಡ್ತಾ ಇದ್ರು. ಹಾಗೆ ನಾವು ಬಂದ್ಬಿಟ್ಟು ಇಲ್ಲಿ ನೀರು ಸ್ವಲ್ಪ ಕಾಲು ಆ ಥರ ತೊಳ್ಕೊಂಡು ಮೇಲ್ಗಡೆ ತಲೆ ಮೇಲೆ ಹಾಕ್ಕೊಂಡ್ರೆ ಒಳ್ಳೇದು ಅಂತಂದು ಹೇಳ್ತಾರೆ. ನಾನೇನು ಕಾಲೆಲ್ಲ ತೊಳೆಯೋಕೆ ಹೋಗಲಿಲ್ಲ, ಸುಮ್ಮನೆ ಆ ರೀತಿ ತಲೆ ಮೇಲೆ ಹಾಕ್ಕೊಂಡು ಮೂರು ಸಾರಿ ಹೋದೆ. ನಮ್ಮ ದೊಡ್ಡಮ್ಮ ಅವರೆಲ್ಲ ಮುಖನೇ ತೊಳಿತಾ ಇದ್ರು. ಹಾಗೆ ಇಲ್ಲಿ ಬಂದ್ಬಿಟ್ಟು ಪೂಜೆಗೆ ಅಂತಂದು ಎಡೆಗೆ ಅಂತಂದು ತಂಬಿಟ್ಟೆಲ್ಲ ರೆಡಿ ಮಾಡ್ತಾರೆ. ನೂರ ಒಂದು ಎಡೆ ಹಾಕ್ಬೇಕಲ್ಲ, ಹಂಗಾಗಿ. ಸೊ ಬಂದಿರುವಂಥ ಊರಿನ ಜನನೇ ಹೆಣ್ಮಕ್ಳು ಎಲ್ಲರೂ ಸೇರ್ಕೊಬಿಟ್ಟು ಈ ರೀತಿ ಅಕ್ಕಿ ಹಿಟ್ಟು ಮತ್ತು ಅದಕ್ಕೆ ಬೆಲ್ಲ ಎಲ್ಲ ಹಾಕ್ಬಿಟ್ಟು ಸೊ ಈ ರೀತಿ ಎಲ್ಲ ನೀಟಾಗಿ ಒಂದು ಬಂಡೆ ತೊಳೆದು ಅದ್ರ ಮೇಲೆ ಕಲಿಸ್ತಾವ್ರೆ ಎರಡು ಕೈಯಲ್ಲಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂದು ಒಗ್ಗಟ್ಟಿನಲ್ಲಿ ಈ ರೀತಿ ಮಾಡ್ತಾ ಇದ್ರೆ ಏನೋ ಒಂಥರ ಒಂದು ಫ್ಯಾಮಿಲಿ ಹಬ್ಬ, ಒಂದು ಫ್ಯಾಮಿಲಿ ಫಂಕ್ಷನ್ ಅನ್ನೋ ರೀತಿನೇ ಇತ್ತು. ಈಗ ಈ ತಟ್ಟೆಯಲ್ಲಿ ಏನೇನು ಇಟ್ಕೊಂಡಿದ್ದೀವಿ ಅಂತ ಅಂದರೆ, ಹೇಳಿದ್ವಲ್ಲ, ನಮ್ಮ ಊರಿನ ಹೆಣ್ಮಕ್ಳು ಅಂದರೆ ರಂಗಸಮ ಸಾರಿ ನಮ್ಮೂರಲ್ಲಿ ಹುಟ್ಟಿರುವಂಥ ಹೆಣ್ಮಕ್ಳು ಇರ್ತಾರಲ್ಲ, ಈಗ ನಾನು ನಮ್ಮೂರಿನ ಮಗಳೇ ನಾನು, ಸೊ ಇಲ್ಲೇ ಹುಟ್ಟಿರೋವಂಥದ್ದು. ಆ ಥರ ಹೆಣ್ಮಕ್ಳೆಲ್ರೂ ಸೊ ಅವ್ರ ಕೈಯಲ್ಲಿ ಎಷ್ಟಾದರೆ ಅಷ್ಟು ಅಮೌಂಟ್ ಹಾಕ್ಬಿಟ್ಟು ದೇವ್ರಿಗೆ ಈ ರೀತಿ ಮೂಗ್ಬೊಟ್ಟಾಗಿರ್ಬೋದು, ಇಲ್ಲ ತಾಳಿ, ಛತ್ರಿ, ಇನ್ನು ಬೆಳ್ಳಿದು ಇದು ವಿಭೂತಿ ಹಣ್ಣು ಅಂತಾರಲ್ಲ ಅದು. ಸೊ ಇನ್ನೊಂದು ಸ್ವಲ್ಪ ತಂದಿದ್ದಾರೆ, ಅದು ನನಗೆ ಕ್ಲಿಯರಾಗಿ ಇನ್ನೂ ಹೆಸರುಗಳು ಗೊತ್ತಿಲ್ಲ. ಆದ್ರೂ ಇಷ್ಟು ನಾವು ಹೆಣ್ಮಕ್ಳು ಹಾಕ್ಕೊಂಡು ತಂದಿರುವಂಥ ಒಡವೆದು ಇದೆಲ್ಲನೂ ಸ್ವಲ್ಪ ಇಟ್ಕೊಂಡು ಈಗ ಪೂಜೆ ಮಾಡಿಬಿಟ್ಟು ಮತ್ತೆ ದೇವ್ರಿಗೆ ಒಪ್ಪಿಸ್ಬೇಕಲ್ಲ. ಸೊ ಹಂಗಾಗಿ ಈಗ ಸ್ವಲ್ಪ ವೀಡಿಯೋ ಎಲ್ಲ ಶೂಟ್ ಮಾಡಿಸ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಎಲ್ಲರೂ ನಿಂತ್ಕೊಂಡು ಈ ರೀತಿ ಇಟ್ಕೊಂಡು ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ.
ಹ್ಮ್ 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 ಬಾರಲೇ ಇಸ್ಕ ನಡೆ. ಹಾ ಸಾಕ್ ನಡಿ. ಒಂದ್ಸಲ ಸಾಕನ್ನು ಅಲ್ಲಿಲ್ಲೇನಾ ಒಣ್ಲದಾಗ ಅಲ್ಲಿ
ఇంకో పెట్టను చిప్స్ నువ్వు ఇంతేం పెట్టు చిప్స్.
ಬರ್ತೀನಿ. ಇರು.
ಪಾಪ ಇಲ್ಲೋಡಿ ನಮ್ಮ ಮನೆಯವ್ರು ಇಷ್ಟೊತ್ತು ವೀಡಿಯೋ ಶೂಟ್ ಮಾಡಿಬಿಟ್ಟು ಈಗ ಊಟ ಮಾಡ್ತಾವ್ರೆ. ನಾವು ಮನೆಯಲ್ಲೇ ಊಟ ಮಾಡ್ಕೊ ಬಂದಿದ್ವಿ. ಸೊ ಆದ್ರೂ ದೇವ್ರ ಪ್ರಸಾದ ಅಂತ ನಮ್ಮ ಮನೆಯವ್ರು ಸ್ವಲ್ಪ ತಿಂತಾಯಿದ್ರು, ಅದಕ್ಕೆ ಸ್ವಲ್ಪ ವೀಡಿಯೋ ಶೂಟ್ ಮಾಡ್ತಾಯಿದ್ದೆ. ಅವ್ರು ಯಾವುದೇ ವೀಡಿಯೋದಲ್ಲಿ ಇರಲ್ಲ, ಯಾಕಂದರೆ ಅವರೇ ಪಾಪ ವೀಡಿಯೋ ಶೂಟ್ ಮಾಡೋದ್ರಿಂದ ಕಾಣಿಸಲ್ಲ. ಅದಕ್ಕೆ ನಾನೊಂದು ಸ್ವಲ್ಪ ಇರಲಿ ಒಂದು ಕ್ಲಿಪ್ ಅಂತಂದು ಈಗ ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಟೊಮೆಟೊ ಬಾತ್ ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು. ಎಲ್ಲರೂ ಬಂದಿರೋಂಥವ್ರು ಎಲ್ಲರೂ ಊಟ ಮಾಡ್ಕೊಂಡ್ರು. ಹಾಗೆ ವೀಡಿಯೋ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ.
ಓಕೆ ಫ್ರೆಂಡ್ಸ್, ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ನಿಜವಾಗ್ಲೂ ತುಂಬ thanks. Video ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ ಹೋಗಿ. ಹಾಗೆ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಈ ಪೂಜೆ ಆಗಿರ್ಬೋದು, ಹಬ್ಬ ಆಗಿರ್ಬೋದು, ದಯವಿಟ್ಟು ತಿಳಿಸಿ. Thank you for watching.